Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ 4ನೇ ತರಗತಿಯ ಪರಿಸರ ಪಠ್ಯಪುಸ್ತಕದ ಪಾಠ 13, ಅದ್ಭುತ ಯಂತ್ರ-ನಮ್ಮ ದೇಹ. ಈ ಪಾಠದ ಸಂಪೂರ್ಣ ವಿವರಣೆ ಹಾಗೂ ಪ್ರಶ್ನೋತ್ತರಗಳನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಂದಿಸಿ ಬರೆಯಿರಿ. ಕಣ್ಣು ವಸ್ತುಗಳನ್ನು ನೋಡುವುದು, ಕಿವಿ ಆಲಿಸುವುದು, ಮೂಗು ವಾಸನೆ ಗ್ರಹಿಸುವುದು, ನಾಲಿಗೆ ರುಚಿಯನ್ನು ಸವಿಯುವುದು, ಚರ್ಮ ಬಿಸಿ ತಂಪು ಇತ್ಯಾದಿ ಅನುಭವಗಳನ್ನು ಗ್ರಹಿಸುವುದು. ಚಿತ್ರವನ್ನು ನೋಡು. ಗಾಳಿಯು ಮೂಗು, ಶ್ವಾಸನಾಳ ಮತ್ತು ಶ್ವಾಸಕೋಶಗಳಿಗೆ ಹೋಗಿ ಮತ್ತೆ ಅದೇ ದಾರಿಯ ಮೂಲಕ ಹೊರಬರುತ್ತದೆ. ಹಾಗಾದರೆ ಎದೆಯ ಮೇಲಿರುವ ಕೈಗೆ ಏರಿಳಿತದ ಅನುಭವವಾಗುತ್ತದೆ. ಚಿತ್ರದಲ್ಲಿ ಗಾಳಿ ಒಳಗೆ ಹೊರಗೆ ಹೋಗುವ ದಾರಿಯನ್ನು ಹಾಗೂ ಅಂಗಗಳನ್ನು ತೋರಿಸಿದೆ. ಅವುಗಳನ್ನು ಕ್ರಮವಾಗಿ ಬರೆ. ಮೂಗು, ಶ್ವಾಸನಾಳ, ಶ್ವಾಸಕೋಶಗಳು. ಈ ಚಿತ್ರವನ್ನು ಗಮನಿಸು. ಇದರ ಹೆಸರನ್ನು ಇಲ್ಲಿ ಬರೆ. ಹೃದಯ. ದೇಹದ ಯಾವುದೇ ಭಾಗದಲ್ಲಿ ಗಾಯವಾದಾಗ ರಕ್ತ ಬರುವುದನ್ನು ನೀನು ನೋಡಿರುವೆ. ರಕ್ತದ ಬಣ್ಣವೇನು ಇಲ್ಲಿ ಬರೆ. ರಕ್ತದ ಬಣ್ಣ ಕೆಂಪು. ನಿನ್ನ ಎಡಗೈ ಬೆರಳುಗಳನ್ನು ಮಡಚಿ ಮುಷ್ಟಿ ಕಟ್ಟು. ನಿನ್ನ ಎಡಗೈ ಮುಷ್ಟಿಯಷ್ಟೇ ನಿನ್ನ ಹೃದಯದ ಗಾತ್ರವಿರುತ್ತದೆ. ಪ್ರತಿಯೊಬ್ಬರ ಹೃದಯ ಅವರ ಎಡಗೈ ಮುಷ್ಟಿಯಷ್ಟು ಗಾತ್ರದಲ್ಲಿ ಇರುತ್ತದೆ. ವೈದ್ಯರು ಹೃದಯ ಬಡಿತವನ್ನು ತಿಳಿಯಲು ಬಳಸುವ ಉಪಕರಣದ ಚಿತ್ರ ಇಲ್ಲಿದೆ. ಇದರ ಹೆಸರನ್ನು ಬರೆ. ಸ್ಟೆಥೋಸ್ಕೋಪ್.
ಜೀರ್ಣಕ್ರಿಯೆಯ ಬಗ್ಗೆ ಇದೆ. ಪ್ರತಿದಿನ ನೀನು ಊಟ ಮಾಡುವೆಯಲ್ಲವೇ? ಅದು ದೇಹದ ಯಾವ ಭಾಗಕ್ಕೆ ಹೋಗುತ್ತದೆ, ಏನಾಗುತ್ತದೆ ನಿನಗೆ ಗೊತ್ತೇ? ಪಕ್ಕದ ಚಿತ್ರದಲ್ಲಿ ಗಮನಿಸು. ನೀನು ಸೇವಿಸಿದ ಆಹಾರ ಬಾಯಿಯ ಮೂಲಕ ಅಂಗದಿಂದ ಅಂಗಕ್ಕೆ ಸಾಗುತ್ತದೆ. ಈ ಅಂಗಗಳು ಯಾವುವೆಂದು ಚಿತ್ರ ನೋಡಿ ಇಲ್ಲಿ ಬರೆ. ಬಾಯಿ, ಗಂಟಲು, ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಮಲದ್ವಾರ. ಅಂಗಗಳ ಹೆಸರು ಬರೆದೆಯಲ್ಲವೇ? ನಿನ್ನ ಬಾಯಿಯ ಭಾಗಗಳನ್ನು ಹೆಸರಿಸು. ನಾಲಿಗೆ ಮತ್ತು ಹಲ್ಲು. ಆಹಾರವನ್ನು ಅಗಿಯಲು ಬಾಯಿಯ ಯಾವ ಭಾಗ ಸಹಾಯ ಮಾಡುತ್ತದೆ? ಉತ್ತರ ಹಲ್ಲು. ನಾಲಿಗೆಯ ಕೆಲಸವೇನು? ನಾಲಿಗೆಯ ಕೆಲಸ ರುಚಿಯನ್ನು ಸವಿಯುವುದು. ಈ ಚಿತ್ರದಲ್ಲಿ ತೋರಿಸಿರುವ ಅಂಗದ ಕೆಲಸವನ್ನು ಅದರ ಮುಂದೆ ತೋರಿಸಿದ ಸ್ಥಳದಲ್ಲಿ ಬರೆ. ಇಲ್ಲಿ ಹಲ್ಲುಗಳನ್ನು ತೋರಿಸಿದ್ದಾರೆ. ಸೇವಿಸಿದ ಆಹಾರವನ್ನು ಹಲ್ಲುಗಳು ಅಗಿದು ಸಣ್ಣ ಕಣಗಳನ್ನಾಗಿ ಮಾಡುತ್ತವೆ. ಇದು ಮೆತ್ತಗಾದ ಆಹಾರವನ್ನು ಅನ್ನನಾಳದ ಮೂಲಕ ಜಠರವನ್ನು ಸೇರುತ್ತದೆ. ಇದು ಅನ್ನನಾಳದ ಚಿತ್ರ. ಆಹಾರವು ಜಠರದಲ್ಲಿ ಬಹಳಷ್ಟು ಜೀರ್ಣವಾಗುತ್ತದೆ. ಆಹಾರವು ಜಠರದಲ್ಲಿ ಸುಮಾರು 3 ಗಂಟೆಗಳವರೆಗೂ ಇರುತ್ತದೆ. ಇದು ಜಠರದ ಚಿತ್ರವಾಗಿದೆ. ಇಲ್ಲಿ ಆಹಾರ ಮತ್ತಷ್ಟು ಜೀರ್ಣವಾಗಿ ಸಣ್ಣ ಕರುಳಿನ ಮೂಲಕ ರಕ್ತವನ್ನು ಸೇರಿ ದೇಹದ ಎಲ್ಲ ಭಾಗಗಳನ್ನು ತಲುಪುತ್ತದೆ. ಜೀರ್ಣವಾಗದ ಆಹಾರ ದೊಡ್ಡ ಕರಳನ್ನು ಸೇರಿ ಮಲದ ರೂಪದಲ್ಲಿ ಮಲದ್ವಾರದ ಮೂಲಕ ಹೊರಹೋಗುತ್ತದೆ. ಬಗ್ಗೆ ತಿಳಿಯೋಣ. ಮೂತ್ರಪಿಂಡ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ. ಮೇಲಿನ ಚಿತ್ರವನ್ನು ಗಮನಿಸು. ಇದರ ಭಾಗಗಳನ್ನು ಇಲ್ಲಿ ಬರೆ. 1. ಮೂತ್ರಪಿಂಡ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಉತ್ತರವನ್ನು ನೋಡೋಣ ಮಕ್ಕಳೇ. ದೇಹದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕುವ ಅಂಗ ಯಾವುದು? ಶ್ವಾಸಕೋಶ. ಕಶ್ಮಲಗಳನ್ನು ಬೆವರಿನ ರೂಪದಲ್ಲಿ ಹೊರಹಾಕುವ ಅಂಗ ಚರ್ಮ. ಕಶ್ಮಲಗಳನ್ನು ಮೂತ್ರವಾಗಿ ಹೊರಹಾಕುವ ಅಂಗ ಮೂತ್ರಪಿಂಡ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.